Good morning friends. ಈಗಲೂ ಕೂಡ ನಾವು ಹೊಸ ಹೊಸ ನಾಮಪದಗಳಿಂದ ಕ್ರಿಯಾಪದಗಳ ರಚನೆ ಮಾಡೋಣ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈಗಲೂ ಈಗಲೂ ಕೂಡ ನಾವು ಹೊಸ ಹೊಸ ನಾಮಪದಗಳಿಂದ ಕ್ರಿಯಾಪದಗಳ ರಚನೆ ಮಾಡ್ತಾ ಇದ್ದೀವಿ. ಅದನ್ನೇ ಇಂಗ್ಲೀಷಲ್ಲಿ ನಾವು ಹೇಳಬೇಕು, formation of verbs from nouns ಅಂತ ಹೇಳಬೇಕು, ಹಾಗೆ ಬರೀಬೇಕು. ಈ ಹೊತ್ತಿನ ಮೊದಲನೇ ನೌನ್ ಇದು ಪ್ರೆಟೆನ್ಸ್. ಪ್ರೆಟೆನ್ಸ್ ಅಂದರೆ ಸುಳ್ಳು ಅಥವಾ ನೆಪ. The verb of pretence is pretend ಅಂದರೆ ಸುಳ್ಳಾಗಿ ನಟಿಸುವಂತಾಗುತ್ತೆ. ಇಲ್ಲಿ ಸುಳ್ಳಾಗಿ ನಟಿಸುವುದು ಒಂದು ಕ್ರಿಯಾಪದವಾಗುತ್ತೆ. ನೆಕ್ಸ್ಟು ನೌನು is president ಅಂದರೆ ಅಧ್ಯಕ್ಷ. ಅಧ್ಯಕ್ಷ ಅನ್ನೋದು ನಾಮಪದವಾಗಿದೆ. The verb of president is preside ಅಂದರೆ ಅಧ್ಯಕ್ಷತೆ ವಹಿಸುವುದು. ಅಧ್ಯಕ್ಷತೆ ವಹಿಸು ಅನ್ನೋದು ಒಂದು ಕ್ರಿಯಾಪದವಾಗಿದೆ. Next noun is possession. Possession ಅಂದರೆ ಸ್ವಾಧೀನ ವಸ್ತು, ಅಂದರೆ ಇದು ನಾಮಪದವಾಗಿದೆ. ಇಲ್ಲಿ ಸ್ವಾಧೀನ ವಸ್ತು ಅನ್ನೋದು ನಾಮಪದವಾಗಿದೆ. The verb of possession is possesses. Possesses ಅಂದರೆ ಸ್ವಾಧೀನಪಡಿಸಿಕೊಳ್ಳುವಂತಾಗುತ್ತೆ. ಇಲ್ಲಿ ಸ್ವಾಧೀನ ಪಡಿಸಿಕೋ ಅನ್ನೋದು ಒಂದು ನಾಮಪದವಾಗಿದೆ. ನೆಕ್ಸ್ಟು ನೌನು is prophecy ಅಂದರೆ ಭವಿಷ್ಯ. ಪ್ರೊಫೆಸಿ ಅನ್ನೋದು ಒಂದು ನಾಮ ನಾಮಪದವಾಗಿದೆ. ಇಂಗ್ಲೀಷಲ್ಲಿ ಅದಕ್ಕೆ ನೌನ್ ಅನ್ಬೇಕು, ಕನ್ನಡದಲ್ಲಿ ಅದರ ಅರ್ಥ ಭವಿಷ್ಯದಾಗುತ್ತೆ. ಇದು ನಾಮಪದವಾಗಿದೆ. The verb of prophecy is prophesy ಅಂದರೆ ಭವಿಷ್ಯ ಹೇಳುವು ಅಂತ ಅರ್ಥ ಆಗುತ್ತೆ. ಇಲ್ಲಿ ಭವಿಷ್ಯ ಹೇಳುವುದು ಒಂದು ಕ್ರಿಯಾಪದವಾಗುತ್ತೆ. ಇಲ್ಲಿ ನೀವು ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ. ಕೊನೆಗೆ ಅಂದರೆ ಪ್ರೊಫೆಸಿ ಕೊನೆಗೆ ಇ ಸಿ ವೈ ಇದ್ದರೆ ಅದು ನಾಮಪದವಾಗುತ್ತೆ. ಶಬ್ದದ ಕೊನೆಗೆ ಇ ಎಸ್ ವೈ ಇದ್ದರೆ ಅದು ವರ್ಬ್ ಆಗುತ್ತೆ, ನೋಡ್ಕೊಳ್ಳಿ. ನೆಕ್ಸ್ಟು ನೌನ್ ಇದು ಪ್ರೊಟೆಕ್ಷನ್. ಪ್ರೊಟೆಕ್ಷನ್ ಅಂದರೆ ರಕ್ಷಣೆ, ಇದು ಒಂದು ನಾಮಪದವಾಗಿದೆ. The verb of protection is protect ಅಂದರೆ ರಕ್ಷಿಸು. ರಕ್ಷಿಸು ಅನ್ನೋದು ಒಂದು ಕ್ರಿಯಾಪದವಾಗಿದೆ. ನೆಕ್ಸ್ಟು ನೌನ್ ಇದು ಪ್ರೂಫ್ ಅಂದರೆ ಸಾಕ್ಷ್ಯ ಅಥವಾ ರುಜುವಾತು, ಇವೆರಡು ನಾಮಪದಗಳಾಗಿವೆ. ಅಂದರೆ ಪ್ರೂಫು ಅಂತ ಹೇಳ್ಬೇಕಾದ್ರೆ ಸಾಕ್ಷ್ಯ ಅನ್ಬೋದು ಅಥವಾ ರುಜುವಾತು ಅನ್ಬೋದು. ಇವೆರಡು ನಾಮಪದಗಳಾಗಿವೆ ನಾಮಪದಗಳಾಗಿವೆ. The verb of proof is prove ಅಂದರೆ ದೃಢಪಡಿಸು. ಕ್ಷಮಿಸಿ, ಇದು ಕನ್ನಡದಲ್ಲಿ ಟೈಪ್ ಮಾಡುವಾಗ ಮೊಬೈಲಲ್ಲಿ ಕಷ್ಟ ಆಗಿದೆ. ಇದು ಆ್ಯಕ್ಚುಲಿ the ಕೆಳಗಡೆ ರು ಒತ್ತು ಬರಬೇಕು, ಅಂದರೆ ಅ ಆ ಇ ಉ ರು ಅದು ಬರಬೇಕು, ರು ಕಾರ ಬರಬೇಕು, ರು ಒತ್ತಕ್ಷರ ಬರಬೇಕು. ಆಗ ಇದು ದೃಢಪಡಿಸುವಂತಾಗುತ್ತೆ. ನಾನು ಮೊಬೈಲಲ್ಲೇ ಟೈಪ್ ಮಾಡುವಾಗ ಸಿಗಲಿಲ್ಲ, ಸಾರಿ, ಕ್ಷಮಿಸಿ.
ನೆಕ್ಸ್ಟು ನೌನ್ ಇದು ಪ್ರಿಫರೆನ್ಸ್. ಪ್ರಿಫರೆನ್ಸ್ ಅನ್ಬೇಕು ಅಂದರೆ ಅರ್ಥ ಇಷ್ಟ. ಇಷ್ಟ ಅನ್ನೋದು ನಾಮಪದವಾಗಿದೆ. The verb of preference ಇದು ಪ್ರಿಫರ್ ಅಂದರೆ ಅರ್ಥ ಇಷ್ಟಪಡು. ಇಷ್ಟಪಡು ಅನ್ನೋದು ಒಂದು ಕ್ರಾ ಕ್ರಿಯಾಪದವಾಗಿದೆ. ನೆಕ್ಸ್ಟು ನೌನ್ ಇದು ಪ್ರಿಡಿಕ್ಷನ್ ಅಂದರೆ ಭವಿಷ್ಯ ಅಂತ ಅರ್ಥ ಬರುತ್ತೆ. ಇದು ಒಂದು ನಾಮಪದವಾಗಿದೆ. The verb of prediction ಇದು ಪ್ರಿಡಿಕ್ಟ್ ಅಂದರೆ ಭವಿಷ್ಯ ಹೇಳು. ಹವಾಮಾನ ಇಲಾಖೆಯವರು ಮಳೆ ಬಗ್ಗೆ ಪ್ರಿಡಿಕ್ಟ್ ಮಾಡ್ತಾರೆ. ನೆಕ್ಸ್ಟು ನೌನ್ ಇದು ಪ್ಲೆಜರ್. ಪ್ಲೆಜರ್ ಅನ್ಬೇಕು ಅಂದರೆ ಅರ್ಥ ಸಂತೋಷ. ಇದು ಒಂದು ನಾಮಪದವಾಗಿದೆ. The verb of pleasure ಇದು ಪ್ಲೀಸ್. ಪ್ಲೀಸ್ ಅಂದರೆ ಸಂತೋಷ ಪಡಿಸುವಂತ ಅರ್ಥ ಬರುತ್ತೆ. ಇದು ಒಂದು ಕ್ರಿಯಾಪದವಾಗಿದೆ. ನೆಕ್ಸ್ಟು ನೌನ್ ಇದು ಪ್ರೊಸೆಸ್. ಪ್ರೊಸೆಸ್ ಅಂದರೆ ಪ್ರಕ್ರಿಯೆ. ಪ್ರಕ್ರಿಯೆ ಅನ್ನೋದು ನಾಮಪದವಾಗಿದೆ. The verb of process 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 the is proceed ಅಂದರೆ ಮುಂದೆ ಸಾಗುವಂತಾಗುತ್ತೆ. ಇಲ್ಲಿ ಪ್ರೊಸೆಸ್ ಪ್ರೊಸೆಸ್ಸು ಅಂದರೆ ಪ್ರಕ್ರಿಯೆ ನಾಮಪದವಾಗಿದೆ. The verb of process is proceed ಅಂದರೆ ಮುಂದೆ ಸಾಗು. ಲಾಸ್ಟು ನೌನ್ ಇದು ಪ್ರೊಸೀಜರ್ ಅಂದರೆ ಕಾರ್ಯವಿಧಾನ. The verb of procedure procedure is proceed ಅಂದರೆ ಅರ್ಥ ಮುಂದೆ ಸಾಗು. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಸಾಯಂಕಾಲ ಸಿಗೋಣ. ಆಗ ಕೂಡ ಇಂಗ್ಲೀಷ್ನಲ್ಲಿ ಇರುವ ನಾಮಪದಗಳಿಂದ ಕ್ರಿಯಾಪದಗಳನ್ನು ತಿಳಿಯೋಣ. ಅಂದರೆ ಹೊಸ ಹೊಸ ವರ್ಬ್ಗಳನ್ನು, ಹೊಸ ಹೊಸ verbs verbs from nouns ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ತಿಳ್ಕೊಳ್ಳಿ. ಕೊನೆಗೆ ನೀವು ಬುದ್ಧಿವಂತರಾಗ್ತೀರ. ಹಾಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. Last ನೋಡಿ. Thank you very much.